Hi friends, welcome to my channel. Friends, ನಾನು ವಿಡಿಯೋ ಹಾಕೋದು ತುಂಬ ದಿನ ಆಯಿತು, ಹುಷಾರಿಲ್ಲ, ವಾಯ್ಸ್ ಕೂಡ ಕರೆಕ್ಟಾಗಿ ಇಲ್ಲ, ಹಾಗಾಗಿ ನಾನು ವಿಡಿಯೋ ಹಾಕಿರಲಿಲ್ಲ. ಆದರೆ ಇವತ್ತು ನನ್ನ ಗಿಡಗಳಿಗೆ ಒಂದು ಜೀವಾಮೃತವನ್ನು ಹಾಕಿದ್ದೇನೆ, ಅದನ್ನು ವಿಡಿಯೋ ಮೂಲಕ ಹಾಕಬೇಕಂತ ಇದ್ದೆ. ಅದಕ್ಕೋಸ್ಕರ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ನನ್ನ ವಾಯ್ಸ್ ನಿಮಗೆ ಅಷ್ಟೊಂದು ಕ್ಲಿಯರಾಗಿ ಕೇಳಿಸದೆ ಇರ್ಬೋದು, ದಯವಿಟ್ಟು ಕ್ಷಮಿಸಿ, ಯಾಕೆಂದರೆ ವಾಯ್ಸ್ ಅಷ್ಟೊಂದು ಕ್ಲಿಯರಿಟಿ ಇಲ್ಲ ನನ್ನದು. ಇವಾಗಂತೂ Mallige ಗಿಡದಲ್ಲಿ ತುಂಬ ಹೂವಾಗ್ತದೆ. ನನ್ನ ಗಿಡದಲ್ಲಿಯೂ ಕೂಡ ಅಷ್ಟೇ ಹೂವಾಗ್ತಾ ಉಂಟು. ಮೊನ್ನೆಲ್ಲ 2 ಅಟ್ಟಿ ತನಕ Mallige ಸಿಕ್ಕಿತ್ತು, ಆದರೆ ಇವಾಗ ಸ್ವಲ್ಪ ಕಮ್ಮಿ ಆಯಿತು. ನನಗೆ ಇಷ್ಟರ ತನಕ ಅಷ್ಟು Mallige ಸಿಕ್ಕಿರಲಿಲ್ಲ. ನಾನು ಮೊನ್ನೆ ನಿಮಗೆ ತೋರಿಸಿದ್ದೆ ನೋಡಿ ವಿಡಿಯೋದಲ್ಲಿ, ಎರೆಮಿಲ ಗೊಬ್ಬರ ಹಾಕಿದ್ದನ್ನು ತೋರಿಸಿದ್ದೆ. ಎರೆಮಿಲ ಹಾಕಿದ ನಂತರ ನನ್ನ ಗಿಡದಲ್ಲಿ ಒಳ್ಳೆಯ ರಿಸಲ್ಟನ್ನು ಕಂಡಿದ್ದೇನೆ. ಈ ಸಲ ಅಂತೂ ಸಿಕ್ಕಾಪಟ್ಟೆ Mallige ಆಯಿತು ನನ್ನ ಗಿಡದಲ್ಲಿ. ಹೋದ ತಿಂಗಳು ನಾನು ಎರೆಮಿಲ ಗೊಬ್ಬರವನ್ನು ಹಾಕಿದ್ದೆ. ತಿಂಗಳು ತಿಂಗಳು ಅದೇ ಗೊಬ್ಬರವನ್ನು ಹಾಕುವುದಿಲ್ಲ ನಾನು, ಚೇಂಜಸ್ ಮಾಡಿ ಹಾಕಬೇಕು. ಒಂದೇ ಗೊಬ್ಬರವನ್ನು ಗಿಡಗಳಿಗೆ ಯಾವತ್ತೂ ಕೊಡಬಾರ್ದು. ಆವಾಗ ಒಂದೇ ಗೊಬ್ಬರವನ್ನು ಕೊಟ್ಟಾಗ ಗಿಡಗಳು ಅಷ್ಟೊಂದು ಗ್ರೋತಿಂಗ್ ಕೂಡ ಬರುವುದಿಲ್ಲ. ಹಾಗಾಗಿ ಈ ಸಲ ನಾನು ಒಂದು ಲಿಕ್ವಿಡ್ ಟೈಪಲ್ಲಿ ಗೊಬ್ಬರ ಹಾಕ್ತಾ ಇದ್ದೇನೆ. ಅದು ಏನಂದರೆ jeevamurtha ಗೊಬ್ಬರ. jeevamurtha ಗೊಬ್ಬರ ನಾನು ಹೋದ ಸಲ ಸಹ ಹಾಕಿದ್ದನ್ನು ವಿಡಿಯೋ ಮಾಡಿದ್ದೆ. ಆದರೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ತಾ ಇದ್ದೇನೆ. ಯಾಕೆಂದರೆ ಇವತ್ತು ನನ್ನ Mallige ಗಿಡಗಳಿಗೆ ಮಾತ್ರ ಅಲ್ಲ jeevamurtha ಗೊಬ್ಬರ, ನನ್ನ ತರಕಾರಿ ಗಿಡಗಳಿಗೂ ಕೂಡ jeevamurtha ಗೊಬ್ಬರವನ್ನು ಹಾಕಲಿಕ್ಕೆ ಇದೆ. ಬಸಳೆ ಗಿಡ ಉಂಟು, ಅದಕ್ಕೆ ಕೂಡ jeevamurtha ಗೊಬ್ಬರ ಹಾಕಲಿಕ್ಕೆ ಇರುವ ಕಾರಣ ನಾನು ಎಲ್ಲದಕ್ಕೂ ಒಂದೇ ರೀತಿಯಲ್ಲಿ ಹಾಕ್ತಾ ಇದ್ದೇನೆ. ಹಾಗಾಗಿ ಇವತ್ತು ನಾನು jeevamurtha ಗೊಬ್ಬರವನ್ನು ಯಾವ ರೀತಿ ರೆಡಿ ಮಾಡ್ತಾ ಇದ್ದೇನೆ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೇನೆ. ಅದನ್ನು ನೀವು ತರಕಾರಿ ಗಿಡಗಳಿಗೂ ಕೂಡ ಹಾಕ್ಕೊಳ್ಬೋದು, ತುಂಬ ಒಳ್ಳೆಯದಾಗ್ತದೆ. ಅದೇ ರೀತಿ Mallige ಗಿಡದಲ್ಲಿ ಇವಾಗ ಹೂವು ಜಾಸ್ತಿ ಆಗುವಾಗ ಜಾಸ್ತಿ jeevamurtha ಗೊಬ್ಬರದ ಅವಶ್ಯಕತೆ ಇರುವುದಿಲ್ಲ. 1 kgಯಷ್ಟು ನಾನು jeevamurtha ಗೊಬ್ಬರವನ್ನು ಹಾಕ್ತಾ ಇದ್ದೇನೆ ಅಷ್ಟೇ. ಯಾಕೆಂದರೆ ಇನ್ನೂ ಜಾಸ್ತಿ ಹಾಕಿದರೆ Mallige ಗಿಡದಲ್ಲಿ ಹೂವು ಜಾಸ್ತಿ ಆಗ್ತದೆ. ರೇಟ್ ಇಲ್ಲದಿದ್ದಾಗ ಹೂವು ಜಾಸ್ತಿ ಆದರೂ ಏನೂ ಪ್ರಯೋಜನ ಆಗುವುದಿಲ್ಲ. ಹಾಗಾಗಿ ನಾನು ಗೊಬ್ಬರವನ್ನು ಹಾಕದೆ ಕೂಡ ಇರಬಾರ್ದು, ಗಿಡಗಳಿಗೆ ಆಯಾ ಕಾಲಕ್ಕೆ ಬೇಕಾದಂಥ ಗೊಬ್ಬರವನ್ನು ಹಾಕಲೇಬೇಕು. ಆದರೆ ಇವಾಗ ಸ್ವಲ್ಪ ಕಮ್ಮಿ ಹಾಕಿದರೂ ಕೂಡ ನಡೆಯುತ್ತೆ Mallige ಗಿಡಗಳಿಗೆ. ಹಾಗಾಗಿ ನಾನು 1 kgಯಷ್ಟು ಮಾತ್ರ jeevamurtha ಗೊಬ್ಬರವನ್ನು ನೀರಿನಲ್ಲಿ ನೆನೆಸಿಟ್ಟಿದ್ದೇನೆ. ಅದಕ್ಕೆ ಏನೇನೆಲ್ಲ ಹಾಕಿದ್ದೇನೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೇನೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೇ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿದವರೆಲ್ಲರಿಗೂ ಧನ್ಯವಾದಗಳು.
ಈ jeevamurtha ಗೊಬ್ಬರಕ್ಕೆ ನಾನು 1 kgಯಷ್ಟು ನೆಲಗಡಲೆ ಹಿಂಡಿ ಮತ್ತು ಒಂದು 10ರಿಂದ 15 ಎಕ್ಕದ ಎಲೆ, ಯಾವ ಎಕ್ಕದ ಎಲೆಯನ್ನು ತೆಗೆದುಕೊಳ್ಬೋದು, ಬಿಳಿ ನೀಲಿ ಯಾವ ಎಕ್ಕದ ಎಲೆಯನ್ನು ಕೂಡ ಬಳಸ್ಕೊಳ್ಬೋದು. ಮತ್ತು 1 ಲೀಟರ್ನಷ್ಟು ಗೋಮೂತ್ರವನ್ನು ಹಾಕಿದ್ದೇನೆ. 1 ಲೀಟರ್ ಗೋಮೂತ್ರಕ್ಕೆ 10 ಲೀಟರ್ ನೀರನ್ನು ಸೇರಿಸ್ಕೊಳ್ಬೇಕು. ಅನಂತರ ಸ್ವಲ್ಪ ಪೊಟ್ಯಾಷನ್ನು ಹಾಕಿದ್ದೇನೆ, 30 ಗ್ರಾಮ್ನಷ್ಟು ಪೊಟ್ಯಾಷನ್ನು ಹಾಕಿದ್ದೇನೆ. ಮತ್ತು ಟ್ರೈಕೋಡರ್ಮ ವಿರಾಡೆ ಅಂತ ಒಂದು ನಾನು ನಿಮಗೆ ಅದರ ವೀಡಿಯೋ ಹಾಕಿದ್ದೆ ನೋಡಿ, ಆ ಪೌಡರನ್ನು ಕೂಡ ಹಾಕಿದ್ದೇನೆ ಇದಕ್ಕೆ. ನೋಡಿ, ನನ್ನ Mallige ಗಿಡದಲ್ಲಿ ಸಾಕಷ್ಟು ಮೊಗ್ಗುಗಳು ಆಗಿದೆ. ಅದೇ ರೀತಿ ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಕೂಡ ಬಂದಿದೆ. ಇವಾಗ ಗಿಡದಲ್ಲಿ ಏನೂ ರೋಗ ಇಲ್ಲ. ನಾನು ಗಿಡಗಳಿಗೆ ಹೋದ ಸಲ ಇಮೇಜ್ ಅನ್ನೋ ಒಂದು ಸ್ಪ್ರೇ ಹಾಕಿದ್ದೆ, ಹಾಗಾಗಿ ಗಿಡದಲ್ಲಿ ಯಾವುದೇ ರೀತಿಯಾಗಿ ವೈಟ್ ಫ್ಲೈಸ್ನ ಕಾಟ ಇಲ್ಲ. ಎಲೆಗಳು ನೋಡಿ ಎಷ್ಟು ಚೆನ್ನಾಗಿ ಬೆಳೆದು ಬಂದಿದೆ. ಇದು ಮಾತ್ರ ನಾನು ನೆಲದಲ್ಲಿ ನೆಟ್ಟದ್ದು, ಒಂದು ಗಿಡ ಅಲ್ಲ, ಇದರಲ್ಲಿ ಸುಮಾರು 3-4 ಗಿಡಗಳಿವೆ. ಅದನ್ನು ನಾನು ಕೆಲವೊಂದು ಪಾಟಿಂದ ತೆಗೆದು ನೆಲದಲ್ಲಿ ನೆಟ್ಟಿದ್ದೇನೆ. ಬಿಸಿಲು ಬೀಳದಂಥ ಜಾಗದಲ್ಲಿ ಕೆಲವೊಂದು ಗಿಡಗಳಿತ್ತು, ಅದರಲ್ಲಿ ಹೂವು ಆಗ್ತಾ ಇರಲಿಲ್ಲ, ಹಾಗಾಗಿ ನಾನು ನೆಲದಲ್ಲಿ ನೆಟ್ಟಿರುವಂಥದ್ದು. ಮತ್ತು ಹೂವೆಲ್ಲ ಆದ ನಂತರ ನೀವು ನೋಡಿ ಈ ರೀತಿಯಾಗಿ ಟ್ರಿಮ್ ಮಾಡ್ತಾ ಇರಬೇಕು ಗಿಡವನ್ನು. ಹೂವೆಲ್ಲ ಆಗಿ ಹೂವೆಲ್ಲ ಮುಗ್ದ ನಂತರ ಈ ಪೋರ್ಷನ್ ಏನಿದೆ, ಆ ಪುಷ್ಪಪತ್ರೆ ಏನಿದೆ ಅದನ್ನು ನೀವು ತೆಗೀತಾ ಬಂದರೆ ಒಳ್ಳೆಯ ರೀತಿಯಲ್ಲಿ ಗಿಡ ಚಿಗುರು ಬರ್ತದೆ. ಇದು ಕೂಡ ನಾವು ಒಂದು ಚಿಗುರು ಬರಲಿಕ್ಕೆ ಗಿಡವನ್ನು ಈ ರೀತಿಯಾಗಿ ಟ್ರಿಮ್ ಮಾಡಿದರೆ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಒಳ್ಳೆಯ ರೀತಿಯಲ್ಲಿ ಮೊಗ್ಗುಗಳಾಗ್ತದೆ. ಮತ್ತು ಇವಾಗ ಗಿಡಗಳಿಗೆ 2 ಹೊತ್ತು ನೀರನ್ನು ಕೊಡಬೇಕು. 2 ಹೊತ್ತು ನೀರು ಕೊಟ್ಟರೆ ಗಿಡಗಳು ಕೂಡ ತುಂಬ ಚೆನ್ನಾಗಿ ಗ್ರೋತಿಂಗ್ ಬರ್ತದೆ. ಇವಾಗ ಎಲ್ಲ ಗಿಡದಲ್ಲಿಯೂ ಮೊಗ್ಗುಗಳಾಗಿದೆ. ಯಾವ ಗಿಡದಲ್ಲಿ ಮೊಗ್ಗು ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಕೆಲವೊಂದು ಬಿಸಿಲು ಬೀಳದಂತಹ ಜಾಗದಲ್ಲಿ ಇಟ್ಟಂಥ ಗಿಡದಲ್ಲಿ ಮಾತ್ರ ಮೊಗ್ಗುಗಳು ಇಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಮೊಗ್ಗುಗಳು ನೋಡಿ, ತುಂಬ ದೊಡ್ಡ ದೊಡ್ಡ ಮೊಗ್ಗುಗಳು, ತೀರಾ ಸಣ್ಣ ಮೊಗ್ಗುಗಳಲ್ಲ, ತುಂಬ ದೊಡ್ಡ ದೊಡ್ಡದಂಥ ಮೊಗ್ಗುಗಳಾಗಿದೆ. ಇವಾಗ ರೇಟು ಕೂಡ ಕಡಿಮೆ ಅಂತ ಹೇಳ್ಬೋದು. ಮೊನ್ನೆ ಎಲ್ಲ 280 ರೂಪಾಯಿ ಇತ್ತು, ಇವತ್ತು ರೇಟ್ ಅಂದರೆ 320 ತನಕ ಇದೆ. ಒಂದು 2 ಅಟ್ಟೆ ಆದರೂ ಒಂದು ದಿನದಲ್ಲಿ ಎಷ್ಟು ಹಣ ಆಯಿತು ನೀವೇ ಲೆಕ್ಕ ಹಾಕಿ. ಯಾವ ಗೌರ್ಮೆಂಟ್ ಆಫೀಸಲ್ಲಿಯೂ ಕೂಡ ಅಷ್ಟು ಹಣ ಸಿಗಲಿಕ್ಕಿಲ್ಲ. ಯಾರಿಗೆಲ್ಲ Mallige ಕೃಷಿ ಮಾಡಲಿಕ್ಕೆ ಇಷ್ಟ ಉಂಟು ನೋಡಿ, ದಯವಿಟ್ಟು Mallige ಕೃಷಿಯನ್ನು ಮಾಡಿ, ಒಂದು ಜೀವನವನ್ನು ತೆಗಿಬೋದು ಈ Mallige ಕೃಷಿಯಲ್ಲಿ. ಅದೇ ರೀತಿಯಾಗಿ ಬರೀ ಗಿಡವನ್ನು ನೆಟ್ಟರೆ ಸಾಕಾಗೋದಿಲ್ಲ, ಅದನ್ನು ಆರೈಕೆ ಕೂಡ ಮಾಡಬೇಕಾಗ್ತದೆ. ನೋಡಿ, ಈ ಥರ ಮೊಗ್ಗುಗಳಾಗಿದೆ ಕೆಲವೊಂದು ಗಿಡದಲ್ಲಿ, ಅಂದರೆ ಅಷ್ಟೇನಿಲ್ಲ, ಕೆಲವೊಂದು ರೇರ್ ಗಿಡದಲ್ಲಿ ಅಂಥ ಮೊಗ್ಗುಗಳು ಕಾಣಲಿಕ್ಕೆ ಸಿಗ್ತಾ ಉಂಟು. ಇವಾಗ ಅಂದರೆ ಮೊಗ್ಗುಗಳು ತುಂಬ ದೊಡ್ಡದಾಗಿ ಇರ್ತದೆ. ಬೆಳಿಗ್ಗೆ ಎದ್ದು ತಕ್ಷಣ ನಾವು ಗಿಡದಲ್ಲಿ ಮೊಗ್ಗುಗಳನ್ನು ಕೊಯ್ದಾಗನೇ ಮೊಗ್ಗುಗಳು ದೊಡ್ಡ ದೊಡ್ಡದಾಗಿ ಇರುವಂಥದ್ದು. ಇಲ್ಲೊಂದು ಗಿಡವನ್ನು ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ, ಕೆಲವೊಂದು ಸತ್ತಂಥ ಗೆಲ್ಲುಗಳಲ್ಲಿಯೂ ಕೂಡ ಒಳ್ಳೆಯ ರೀತಿಯಲ್ಲಿ ಚಿಗುರು ಬರ್ತಾ ಉಂಟು. ಗಿಡಗಳಿಗೆ ಬಿಸಿಲು ಬಿದ್ದಷ್ಟು, ಅದರಲ್ಲಿಯೂ ಕೂಡ Mallige ಗಿಡಗಳಿಗೆ ಬಿಸಿಲು ಬಿದ್ದಷ್ಟು ಗಿಡಗಳು ತುಂಬ ಚೆನ್ನಾಗಿ ಚಿಗುರೊಡಿಲಿಕ್ಕೆ ಕಾರಣವಾಗುವಂಥದ್ದು. ಇವತ್ತು ನಾನು jeevamurtha ಗೊಬ್ಬರವನ್ನು ತುಂಬ ನೀರು ಮಾಡಿ ಹಾಕ್ಕೊಳ್ಬೇಕು. ನೀರನ್ನು ಹೇಗೆ ಗಿಡಗಳಿಗೆ ಒಯ್ತೀರಿ ನೋಡಿ, ಅದೇ ರೀತಿಯಾಗಿ ತುಂಬ ನೀರು ಮಾಡಿ ಗಿಡಗಳ ಬುಡಕ್ಕೆ ಹಾಕೊಳ್ಳುವಂಥದ್ದು.
ಈ ಜೀವಾಮೃತಕ್ಕೆ ನಾನು ಸೆಗಣಿ ಎಲ್ಲ ಹಾಕಲಿಲ್ಲ. ಸೆಗಣಿ ಹಾಕಿದರೆ ತುಂಬ ಕೆಂಪು ಇರುವೆಗಳು ಹುಟ್ಟಿಕೊಳ್ತದೆ, ಹಾಗಾಗಿ ಸೆಗಣಿಯನ್ನು ನಾನು ಹಾಕಲಿಲ್ಲ. ಬದಲಾಗಿ ಗೋಮೂತ್ರವನ್ನು ಹಾಕಿದ್ದೇನೆ. ಒಂದೊಂದು ಮಗ್ಗಿನಷ್ಟು ಗಿಡಗಳಿಗೆ ಹಾಕಿ, ಸಣ್ಣ ಗಿಡಗಳಾದರೆ ಅರ್ಧ ಮಗ್ನಷ್ಟು ಹಾಕ್ಕೊಳ್ಬೋದು. ಇದೊಂದು ನೋಡಿ, ನಾನು ನೆಲದಲ್ಲಿ ನೆಟ್ಟಿರುವಂಥದ್ದು. ಇದಕ್ಕೆ ನಾನು ಕಟ್ಟೆಯ ರೀತಿಯಲ್ಲೆಲ್ಲ ಕಟ್ಟಿದ್ದೇನೆ. ಇದರಲ್ಲಿ ಒಂದು ಗಿಡ ಅಲ್ಲ, ಸುಮಾರು ಗಿಡ ಇದೆ, ಒಂದು 4 ಗಿಡ ಏನೇ ಇರಬೇಕು. ತುಂಬ ಜನರು ಹೇಳ್ತಾ ಇದ್ರು ನೆಲದಲ್ಲಿ ನಡಿ, ನೆಲದಲ್ಲಿ ನಡಿ ಅಂತೇಳಿ. ಪಾಟಲ್ಲಿದ್ದಂಥ ಕೆಲವೊಂದು ಗಿಡಗಳನ್ನು ಕೂಡ ನೆಟ್ಟಿದ್ದೇನೆ. ಅಂದರೆ ಬಿಸಿಲು ಕೆಲವು ಕಡೆ ಸರಿಯಾಗಿ ಬೀಳುವುದಿಲ್ಲ ನೋಡಿ, ಅದೆಲ್ಲ ಕೆಲವು ಗಿಡಗಳನ್ನು ತಂದು ಈ ನೆಲದಲ್ಲಿ ನೆಟ್ಟಿದ್ದೇನೆ. ಅದಕ್ಕೆ ಕಟ್ಟೆಯ ರೀತಿಯೆಲ್ಲ ಕಟ್ಟಿ ಮಣ್ಣೆಲ್ಲ ಹಾಕಿಟ್ಟಿದ್ದೇನೆ. ನೋಡುವ, ನೆಲದಲ್ಲಿ ನೆಟ್ಟಂಥ Mallige ಗಿಡದಲ್ಲಿ ಹೆಚ್ಚು Mallige ಆಗುವುದಾ, ಪಾಟಲ್ಲಿ ನೆಟ್ಟಂಥ Mallige ಗಿಡದಲ್ಲಿ ಜಾಸ್ತಿಯಾಗಿ Mallige ಆಗ್ತದೆ ಅಂತ ಹೇಳಿ ನೋಡಬೇಕನ್ನುವ ಕಾರಣಕ್ಕಾಗಿ ನಾನು ಈ ರೀತಿಯಾಗಿ ನೆಲದಲ್ಲಿ ನೆಟ್ಟಿರುವಂಥದ್ದು. ಇದರ ಬಗ್ಗೆ ನಿಮಗೂ ಕೂಡ ನಾನು ಅಪ್ಡೇಟನ್ನು ಕೊಡ್ತಾ ಹೋಗ್ತೇನೆ, ಯಾವುದರಲ್ಲಿ ನನಗೆ ಜಾಸ್ತಿ Mallige ಆಗ್ತದೆ ಅಂತ ಹೇಳಿ. ಆದರೆ ಇವಾಗ ಪಾಟಲ್ಲಿ ನೆಟ್ಟಂತಹ ಗಿಡದಲ್ಲಿ ದಿನಾಲು ಕೊಯ್ಯುವಾಗ ಒಂದು 100ರಿಂದ 150 ಮೊಗ್ಗುಗಳು ಸಿಗ್ತದೆ ಒಂದೇ ಗಿಡದಲ್ಲಿ. ಈ ನೆಲದಲ್ಲಿ ನೆಟ್ಟಂಥ ಗಿಡವನ್ನು ನಾನು ಏನು ಮಾಡಿದ್ದೀನಿ ಅಂದರೆ, ಎಲ್ಲ ಗಿಡವನ್ನು ಫಸ್ಟಿಗೆ ನಾನು ಟ್ರಿಮ್ ಮಾಡಿಟ್ಟಿದ್ದೇನೆ. ಟ್ರಿಮ್ ಮಾಡಿದ ನಂತರ ಇದಕ್ಕೆ ಅದೇ ನೆಲಗಡಲೆ ಹಿಂಡಿಯ ನೀರನ್ನು ಕೂಡ ಕೊಟ್ಟಿದ್ದೇನೆ. ಇನ್ನು ಇದಕ್ಕೆ ಸುತ್ತಲೂ ಗೊಬ್ಬರವನ್ನು ಇಡಬೇಕು. ಆನಂತರ ಇದರಲ್ಲಿ ನೆಲದಲ್ಲಿ ನೆಟ್ಟಂತಹ ಗಿಡದಲ್ಲಿ ಯಾವ ರೀತಿಯಾಗಿ ರಿಸಲ್ಟ್ ಬರ್ತದೆ ಅಂತ ಹೇಳಿ ನನಗೂ ಕೂಡ ನೋಡುವಂಥ ಕಾತುರ ಖಂಡಿತವಾಗಿ ಇದ್ದೇ ಇದೆ. ಅದೇ ರೀತಿ ಕೆಲವೊಂದು ಕಡೆಗಳಲ್ಲಿ ಹೆಚ್ಚು Mallige ಆಗುವಾಗ ಕೆಲವು ಮಾರುಕಟ್ಟೆಯವರು ತಗೊಳ್ಳುವುದಿಲ್ಲ. ಯಾಕೆಂದರೆ ಜಾಸ್ತಿ ಈಗ ಎಲ್ಲರಿಗೂ Mallige ಆಗ್ತಾ ಉಂಟಲ್ವ, ಹಾಗಾಗಿ ಕೆಲವು ಕಡೆ ಜಾಸ್ತಿ ಆದಾಗ ಕೂಡ ಮಲ್ಲಿಗೆಯನ್ನು ತಗೊಳ್ಳಿಕ್ಕೆ ನಿರಾಕರಿಸ್ತಾರೆ. ಹಾಗಾಗಿ ನಾನು 2 ಮಾರ್ಕೆಟ್ಗೆ ಕೊಡ್ತಾ ಇದ್ದೇನೆ ಮಲ್ಲಿಗೆಯನ್ನು. ಒಂದು ನಮ್ಮ ಮನೆಯ ಪಕ್ಕದಲ್ಲಿರುವಂತಹ ಅಂಗಡಿಗೆ ನಾನು ಮಲ್ಲಿಗೆಯನ್ನು ಸೇಲ್ ಮಾಡ್ತೇನೆ, ಮತ್ತು ಬಸ್ಸಲ್ಲಿ ಕಳಿಸ್ತಾ ಇದ್ದೇನೆ. ಹಾಗಾಗಿ ನನಗೆ ಮಾರುಕಟ್ಟೆಯ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಅಂದರೆ ಒಬ್ಬರಿಗೆ ಅಷ್ಟು ಹೂವನ್ನು ಕೊಡುವಾಗ ತಗೊಳ್ಳೋದಿಲ್ಲ, ಅವರಿಗೆ ಕೂಡ ಮಾರಾಟ ಆಗಬೇಕಲ್ವ ಹೂವು. ಹಾಗಾಗಿ ಒಬ್ಬರು ತಗೊಳ್ಳಿಕ್ಕೆ ಕೇಳುವುದಿಲ್ಲ ಅಷ್ಟು Mallige ಹೂವನ್ನು. ಹಾಗಾಗಿ ನಾನು 2 ಮಾರುಕಟ್ಟೆಗೆ ಹೂವನ್ನು ಸೇಲ್ ಮಾಡ್ತಾ ಇದ್ದೇನೆ. ಮತ್ತು ಹೆಚ್ಚಿನವರು ನಮ್ಮ ಮನೆಗೆ ಬಂದು ತಗೊಂಡು ಹೋಗ್ತಾರೆ Mallige ಹೂವನ್ನು. ಯಾರಿಗೆಲ್ಲ ಬೇಕು ನೋಡಿ ಅಂಥವರು ಮೊದಲೇ ನನಗೆ ತಿಳಿಸಿರ್ತಾರೆ, Mallige ಹೂವು ನಮಗೆ ಈ ಸಲ ಇವತ್ತಿದ್ದು ಬೇಕು ಅಂತ ಹೇಳಿ. ಏಕೆಂದರೆ ತುಂಬ ಜಾಸ್ತಿ Mallige ಆಗ್ತದೆ ಅಲ್ವಾ, ಹಾಗಾಗಿ ನಾನು ಕೂಡ ಮನೆ ಹತ್ತಿರದಲ್ಲಿ ಕೆಲವು ಕಡೆ ಸೇಲ್ ಮಾಡ್ತೇನೆ. ಹೋದ ಸಲಕ್ಕಿಂತ ಈ ಸಲ ಹೋಲಿಸಿದರೆ ನನಗೆ ಜಾಸ್ತಿ ಮಲ್ಲಿಗೆನೇ ಆಗಿದೆ ಅಂತ ಹೇಳ್ಬೋದು. ಅದೇ ನಾನು ಹೇಳಿದೆ ಅಲ್ವಾ, ಎರೆಮೇಲ ಗೊಬ್ಬರದಿಂದ ಒಳ್ಳೆಯ ರಿಸಲ್ಟ್ ನನಗೆ ಅಂತೂ ಸಿಕ್ಕಿದೆ. ಈ ತಿಂಗಳಲ್ಲಿ ಮಾತ್ರ ನಾನು jeevamurtha ಅಂದರೆ ನೆಲಗಡಲೆ ಹಿಂಡಿಯ ನೀರನ್ನು ಮಾತ್ರ ಕೊಟ್ಟಿರುವಂಥದ್ದು ಗೊಬ್ಬರ ಅಂತ ಹೇಳಿ. ಮತ್ತು ಇನ್ನೂ ಯಾವುದೇ ರೀತಿಯಾಗಿ ಗೊಬ್ಬರವನ್ನು ನಾನು ಹಾಕುವುದಿಲ್ಲ. ಇನ್ನು ನೆಕ್ಸ್ಟ್ ತಿಂಗಳಲ್ಲಿ ನೋಡಬೇಕು ಯಾವ ಗೊಬ್ಬರ ಅಂತ ಹೇಳಿ. ಮತ್ತು ಇವಾಗ ಇನ್ನು ಜಾಸ್ತಿ ಹೂವು ಆಗ್ತದೆ. ಇನ್ನು ಗಿಡಗಳಿಗೆ ಬೇಕಾಗಿರೋದು 2 ಹೊತ್ತು ನೀರಿನ ಅವಶ್ಯಕತೆ ತುಂಬಾ ಇರುತ್ತೆ ಗಿಡಗಳಿಗೆ. ಹಾಗಾಗಿ ಜಾಸ್ತಿಯಾಗಿ ನೀರನ್ನು ಕೊಡಬೇಕು.
ಈಗ Mallige ಕೃಷಿ ಮಾಡಿ ಆದಾಯ ಇದೆ, ತುಂಬ ಆದಾಯ ಇದೆ. ಅಂದರೆ ಕೆಲವೊಂದು ರೇಟ್ ಕೂಡ ಕಡಿಮೆ ಆಗಿರ್ತದೆ. ಇವತ್ತಿನ ರೇಟ್ ಒಳ್ಳೆಯದು, 370 ಉಂಟು ಇವತ್ತಿನ ರೇಟ್. ಆದರೆ 300 320 ಬಂದರೆ ಒಂದು ಆ್ಯಾವ್ರೇಜ್ ಒಂದು ತೆಗಿಬೋದು Mallige ಕೃಷಿಯಲ್ಲಿ. ಅದಕ್ಕಿಂತಲೂ ಕಡಿಮೆ ಬಂದರೆ ಒಮ್ಮೊಮ್ಮೆ ರೇಟೆಲ್ಲ ಡೌನ್ ಆಗುವಾಗ ತುಂಬ ಕಷ್ಟ ಆಗ್ತದೆ. ಆದರೆ ಏನು ಮಾಡೋದು, ಮಾರುಕಟ್ಟೆಯ ದರ ಮತ್ತು ಡಿಮ್ಯಾಂಡ್ ಇರುವ ರೀತಿಯಲ್ಲಿ ಅವಲಂಬಿತವಾಗಿರುವಂಥದ್ದು. ಕೆಲವೊಂದು ಸಲ ಡಿಮ್ಯಾಂಡ್ ಜಾಸ್ತಿ ಇರುವಾಗ ರೇಟ್ ಕೂಡ ಜಾಸ್ತಿ ಆಗ್ತದೆ. ಹೂ ಜಾಸ್ತಿ ಆದಾಗ ಅದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಕೂಡ ಕಡಿಮೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಅಲ್ಲಿಯ ಮಾರುಕಟ್ಟೆ ದರ ನಿಗದಿಯಾಗುವಂಥದ್ದು. ಆದರೆ ಇವಾಗ ಮಾತ್ರ ರೋಗ ಬಾಧೆಗಳು Mallige ಗಿಡದಲ್ಲಿ ಇರುವುದಿಲ್ಲ. ಏಕೆಂದರೆ ಸರಿಯಾಗಿ ಬಿಸಿಲೆಲ್ಲ ಬೀಳುವಾಗ Mallige ಗಿಡದಲ್ಲಿ ಯಾವುದೇ ರೀತಿಯಾಗಿ ರೋಗ ಬಾಧೆಗಳು ಇಲ್ಲ. ಅದೇ ರೀತಿಯಾಗಿ ಹುಳಗಳ ಸಮಸ್ಯೆಗಳು ಅಷ್ಟೊಂದು ಕಾಡುವುದಿಲ್ಲ. jeevamurtha ಕೊಟ್ಟರಂತೂ ತುಂಬ Mallige ಆಗ್ಬೋದು ಅಂತ ನನ್ನ ನಿರೀಕ್ಷೆ. ಗೊತ್ತಿಲ್ಲ ಹೇಗಾಗ್ತದೆ ಅಂತ ಹೇಳಿ. ಓಕೆ ವೀಕ್ಷಕರೇ, ಇಷ್ಟು ನನಗೆ ತಿಳಿದಿರುವಂಥ ಮಾಹಿತಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thanks for watching.